ಮನೆ ಅಕ್ಕಪಕ್ಕದಲ್ಲಿ ನೆಡ್ತೋಪು ಆ ಕಡೆ ಈ ಕಡೆ ಎಲ್ಲ ನಮಗೊಂದು ಮರ್ಯಾದೆ ಕೊಡ್ತಾರೆ. ಇಲಾಖೆ ನೌಕರರು ಅಲ್ಲಿ ಒಳಗಡೆ ಏನು ಇಲ್ಲ ಟುಸ್ಪುಸು, ಸರ್ಕಾರಿ ನೌಕರರು ಅನ್ನೋದಿಲ್ಲ. ಆದ್ರೂ ಕಾಕಿ ಬಟ್ಟೆ ನೋಡಿ ನಮ್ಮ ಹುಡುಗ ಫಾರೆಸ್ಟ್ ಆಫೀಸ್ಗೆ ಹೋಗ್ತಾನೆ. ಎಷ್ಟೋ ಜನ ಹೆಣ್ಣುಗಳು ತಂದ್ಕೊಂಡು ಮದುವೆ ಮಾಡ್ಕೊಂಡಿದ್ದಾರೆ.
ಹಾಂ, ಹೌದು ಮೇಡಮ್ಮೋರೆ.
ಯಾವ್ದಾ ಇಲ್ವರಣ ಕೆಲಸದಲ್ಲಿದ್ದಾರೆ ಅಂತ ಹೆಣ್ಣುಗಳು ಕೊಟ್ಟು ಮದುವೆ ಮಾಡಿದ್ದಾರೆ. ಎಷ್ಟೋ ಜನ ಸಂಸಾರಗಳು ಡೈವರ್ಸ್ಗಳಾಗೋಗಿದ್ದಾವೆ.
ಹಾಂ, ಹಾಗೆ ಹಾಗೆ.
ನೀನ್ ಕೆಲಸದಲ್ಲಿ ಅಲ್ವಾ? ಹೌದಣ್ಣ, ಕೆಲಸದಿಂದಲೇ ತಂದ್ಕೊಂಡೆ ನಿನ್ ಕೆಲಸ ನೋಡಿ ಮದುವೆ ಆದೆ ಅಂತ ರಾಜ್ಯವ್ಯಾಪಿ ದುಡಿತಿರುವಂತ ನನ್ನ ನೌಕರರುಗಳಲ್ಲಿ ಡೈವರ್ಸ್ ಕೇಸ್ಗಳು ಸಾಕಷ್ಟು ಆಗಿದ್ದಾವೆ.
ಹೌದು ಮೇಡಮ್ಮೋರೆ. ಹಾಂ ಹಾಂ.
ಇದನ್ನ ನಾನು ಉದ್ದೇಶ ಮಾಡ್ತಿರೋದೇನು ಅಂತಂದ್ರೆ, ಈಗ ನೋಡಿ ನಾನು ನೊಂದಿರೋದ್ರಿಂದ ನಾನು ಈ ಇಲಾಖೆಗೆ ಯಾಕೆ ಬಂದೆ, ಯಾಕೆ ಸ್ವಂತ ಖರ್ಚಿಂದ, ಯಾಕೆ ನಿಮ್ಮ ಕೈಯಿಂದ ಬೇರೆ ತಿನ್ನಿಸ್ಕೊಂಡು ಹಿಂಗೆ ಓಡಾಟ ಮಾಡ್ತಿದ್ದೀರಿ ಅಂದ್ರೆ, ನನ್ನ ಅಣ್ಣ ಕೂಡ ಇಲಾಖೆಯಲ್ಲಿ ಇದ್ದಂಥವ್ರು, 1/4/84ರಲ್ಲಿ ಇನ್ನು ಪೂರ್ವದಲ್ಲೇ ಕೆಲಸಕ್ಕೆ ಸೇರಿದಂಥವ್ರು. ಕಾರಣಾಂತರಗಳಿಂದ ಅದು ದೊಡ್ಡದಾಗಿದೆ, ಅದನ್ನ ಹೇಳಕ್ ಆಗಲ್ಲ. ಅವರು ದೈವಾಧೀನರಾಗಿರುವ ನಂತರದಲ್ಲಿ ನನ್ನನ್ನೇ ಮುಂದುವರ್ಸಿದ್ರು. ನಂತರದಲ್ಲಿ ಯಾವ್ಯಾವುದೋ ಕಿಡಿಗೇಡಿಗಳು ಏನು ಯೂನಿಯನ್ನು ಅದು ಇದು ಅನ್ಕೊಂಡು ಸ್ಟ್ರೈಕು ವಗೈರೆ ಮಾಡ್ಕೊಂಡು ಅಧಿಕಾರಿಗಳಿಗೆ ಆಗಬಾರ್ದಲೇ ನನ್ನನ್ನು ಇವತ್ತು ತೆಗೆದುಹಾಕಿದ್ರು. ಒಬ್ಬ ಕೇಳ್ತಾನೆ, ಈ ಗಣಪತಿನೇ ಅದಕ್ಕೆ ಸಾಕ್ಷಿ. ಒಬ್ಬ ಏನಂತ ಕೇಳ್ತಾನೆ ಅಂತಂದ್ರೆ, ನೀವು ಇಲಾಖೆನಲ್ಲಿ ಯಾವ ಇಲಾಖೆನಲ್ಲೂ ಕೆಲಸ ಮಾಡ್ತಿಲ್ಲ, ಇಲಾಖೆಯವರು ದಾಖಲೆ ಇದ್ರೆ ನಾವು ಪಡ್ಕೊಂಡಿದೀವಿ RTIನಲ್ಲಿ ಅಂತಾರೆ. ನಾನು 13 ಸರ್ಕಲ್ಗೂ ನಾನು ದಾಖಲೆಗಳು ಹಾಕ್ತಿದ್ದೀನಿ, ಕಣ್ಣು ಕುಕ್ಕದಂಗೆ ತೋರಿಸ್ತಿದ್ದೀನಿ. ಯಾರಾದ್ರೂ ಇಷ್ಟು ಜನ ಕೆಲಸದಲ್ಲಿ ಇದ್ದೀರಾ ಅಂತ ನಿಮ್ಗೆ ಮಾಹಿತಿ ಕೊಡ್ತಾ ಇದಾರಣ್ಣ?
ಇಲ್ಲಮ್ಮ. ಇಲ್ಲ ಇಲ್ಲ ಇಲ್ಲಮ್ಮ.
ಕೊಡ್ತಾ ಇದ್ದಾರಾ? ನಿಮ್ಗೆ ಹಾಜರಾತಿ ಇದೆಯಾ?
ಯಾವುದಿಲ್ಲ.
ನಿಮ್ಗೆ ಯಾವ್ದಾದ್ರು ಇಲಾಖೆ ನೌಕರ ಅನ್ನೋದು ಒಂದು ಗುರುತಿನ ಚೀಟಿನಾರು ಇದೆಯಾ ಅಟ್ಲೀಸ್ಟು? ಹಾಗಾದ್ರೆ ಹೇಮಲತಂಗೆ ಒಬ್ಬಳಿಗೆ ಹೆಂಗೆ ಕೊಟ್ಬಿಡ್ತಾರೆ ಅಲ್ವಾ? ಯಾರಿಗೂ ಇಲ್ಲ ಅಂತ ಅಂದ್ರೆ ಹೇಮಲತಿ. ಆಮೇಲೆ ಇನ್ನೊಂದು, ಒಬ್ಬೊಬ್ಬನೇ ಒಂದೊಂದು ಒಂದೊಂದು, ಈಗ ನಾನೇ ತಗೊಳ್ಳಿ, ನಾನು ಈ ಸಂಘದಲ್ಲೂ ಅಧ್ಯಕ್ಷೆ, ಇನ್ನೊಂದು ಸಂಘದಲ್ಲೂ ಅಧ್ಯಕ್ಷೆ, ಇನ್ನೊಂದು ಸಂಘದಲ್ಲೂ ಅಧ್ಯಕ್ಷೆ, ನೆಡ್ತೋಪಲ್ನು ಕಾವಲು ಮಾಡ್ತೀನಿ ಅಂತ ಅಂದ್ರೆ ನಿಮ್ಗೆ ಯಾರಿಗಾದ್ರು ರಜೆ ಕೊಡ್ತಾರೇನ್ರಪ್ಪ?
ಇಲ್ಲ ಇಲ್ಲ.
ರಜಾ ಇಲ್ಲ.
ಎಷ್ಟು ದಿವಸದಲ್ಲಿ ರಜೆ ಕೊಡ್ತಾರೆ? ಹಾಗಾದ್ರೆ ನಿಮ್ಗೆ ರಜೆ ಇಲ್ಲ. ಈ ಅಧ್ಯಕ್ಷ ಪಧ್ಯಕ್ಷ ಅನ್ಕೊಂಡು ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ರಜೆ ಉಂಟಾ? ನನ್ನನ್ನ ಅಹಂಕಾರನ ಮೆಟ್ಟಿ ನಿಲ್ಲೋದು, ಅಹಂಕಾರ ಅಡಗಿಸೋದು ಈ ಭಗವಂತಗೆ ಮಾತ್ರ ಇರೋದ ಹೊರತಾಗಿ ಯಾವ ವ್ಯಕ್ತಿನ ತುಳಿಯಕ್ಕೆ ಯಾವಿಂದಲೂ ಸಾಧ್ಯ ಇಲ್ಲ. ತುಳಿದ್ರೆ ಈ ಪರಮಾತ್ಮ ತುಳಿಬೇಕು. ಯಾಕೆಂದ್ರೆ ನಾನು ಎಲ್ಲೇ ಹೋದ್ರೂ ಒಂದು ದೇವಸ್ಥಾನಗಳಿಗೆ ಹೋಗ್ತೀನಿ, ದೇವಸ್ಥಾನಗಳು ಊಟ ಮಾಡ್ತೀನಿ, ದೇವಸ್ಥಾನಗಳ ಸನ್ನಿಧಿಯಲ್ಲಿ ಕುತ್ಕೋತೀನಿ, ದೇವಸ್ಥಾನದ ಸನ್ನಿಧಿನಲ್ಲೇ ಸದಸ್ಯತ್ವ ಮಾಡ್ಕೋತೀನಿ. ಮೋಸ ನನಗೂ ಒಂದಿಲ್ಲ ಒಂದು ಕಾಲಕ್ಕೆ ನನಗೂ ಮೋಸ ಮಾಡೋ ಬುದ್ಧಿನ ಈ ಭಗವಂತ ಕೊಡಬಾರ್ದು. ನಾಲ್ಕು ಜನಕ್ಕೆ ಒಂದು ದಡ ಸೇರಿಸ್ಬೇಕು ಅಂತ ನಾನು ಛಲ ತೊಟ್ಟು ನಿಂತಿರೋಳು, ದಡ ಸೇರ್ಸೋವರೆಗೂ ನಾನು ಪರಿಶ್ರಮ ಮಾಡ್ತಾ ಇರ್ತೀನಿ.
ನಮ್ಮ
ಇಂಥ ಒಂದು ಹೆಣ್ಣು ಮಗಳಿಗೆ ಅಲ್ಲಿ ಕಂಪ್ಲೇಂಟ್ ಕೊಡ್ರಪ್ಪ, ನೀವು ಕೇಳಿರ್ಬೋದು ಅಲ್ಲ ಆಡಿಯೋದಲ್ಲಿ ಕಂಪ್ಲೇಂಟ್ ಕೊಟ್ಬಿಡಿ, ಅವಳು ಎಲ್ಲ ಕಡೆಯಲ್ಲೂ ಅಹಂಕಾರದಲ್ಲಿ ಮೆರೀತಾ ಇದ್ದಾಳೆ, ಅವಳು ಯಾವ ಅಧ್ಯಕ್ಷೆ, ಇಲಾಖೆನಲ್ಲಿ ಕೆಲಸದಲ್ಲೇ ಇಲ್ಲ. ಹೌದು, ನಾನು ಇವತ್ತು 4 ವರ್ಷದಿಂದ 20ನೇ ಇಸ್ವಿಯಿಂದ ಇಲ್ಲಿವರೆಗೂ ಇಲಾಖೆನಲ್ಲಿ ಕೆಲಸ ಇಲ್ಲ. ಹೌದು, ಯಾಕೆ ಅಂದ್ರೆ ನನಗಾಗಿರೋ ಅನ್ಯಾಯ ಮತ್ತೊಬ್ಬರಿಗೆ ಆಗಬಾರ್ದು ಅಂತ ನಾನೇ ಅವ್ರು ತೆಗೆದುಹಾಕಿದ್ಮೇಲೆ ಈಚೆಗೆ ಬಂದಿರೋಳು. ಮತ್ತೆ ಕೊಡ್ರಪ್ಪ ಕೆಲಸ ಕೊಡ್ರಪ್ಪ ಅನ್ಕೊಂಡು ನಾನೇನು ಹೋಗಿಲ್ಲ.
ಮೇಡಮ್, ಸಾಕು, ಈಗ ಟೈಮ್ ಆಯಿತು,
ಹಂಗಾಗಿ ಎಲ್ಲಾ ನೌಕರರುಗಳು ಇದೇ ತರ ಭಿನ್ನ ಭೇದ ಭಾವ ಇಟ್ಕೋಬೇಡಿ.
ಟೈಮ್ ಆಯಿತು.
ಪ್ರತಿಯೊಬ್ರು ಒಬ್ಬೊಬ್ರು ಅಧ್ಯಕ್ಷರುಗಳಾಗಿ ಹೋರಾಟ ಮಾಡಿ.
ಅನುಕೂಲ ಪಡ್ಕೊಳ್ಳೋದೈತಾ? ಹಾಗಂತ ಇಡೀ ರೇಂಜ್ ನುಗ್ಗೋದಲ್ಲ. ನಮ್ಗೆ ಅನ್ನ ಕೊಡ್ತಿರುವಂತ ವನದೇವತೆ ಕೆಲಸ ಮಾಡ್ಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ನೋಡಿ, ಇಲ್ಲಿ ಪ್ರತಿಯೊಬ್ಬ ವಾಚರ್ ಬಟ್ಟೆನೂ ಹೇಗಿದೆ, ವಾಚರ್ ಬಟ್ಟೆ ನಾವು ನೋಡಿ, ನಾವುಗಳು ಕೂಡ ಡಿ ದರ್ಜೆ ನೌಕರರುಗಳು, ಸಿ ದರ್ಜೆ ನೌಕರರುಗಳು, ಅರಣ್ಯ ಇಲಾಖೆ ನೌಕರರುಗಳಾಗಿರೋದ್ರಿಂದ ನಮ್ಮ ಬಟ್ಟೆ ಹೇಗಿದೆ, ಕೆಲವ್ರ ಬಟ್ಟೆಗಳು ಹೇಗಿರ್ತವೆ ನೋಡಿ. ಒಳ್ಳೆ ನಮ್ಮನ್ನ ಆಳ್ತಿರುವಂತ ಪ್ರಭುಗಳನ್ನು ನೋಡಿದ್ರ ನೋಡ್ದಂಗ ಆಗುತ್ತದೆ. ಯಾರಾದ್ರೂ ಅವ್ರನ್ನ ವಾಚರು ಅಂತಾರ? ವಾಚರ್ಗಳು ನೋಡಿ, ವಾಚರ್ ಮುಖಗಳು ಹೆಂಗಿದಾವೆ, ಇವು ವಾಚರ್ ಮುಖಗಳು. ಆಯ್ತು, ನಾನು ಎಷ್ಟು ಮಾತಾಡಿದ್ರು ಮುಗಿಯೋದಿಲ್ಲ. ಅದ್ ಯಾವ ಕಂಪ್ಲೇಂಟ್ ಕೊಡ್ತಾರೆ, ಯಾರು ಕೊಡ್ತಾರೆ, ಎಲ್ಲಿ ಕೊಡ್ತಾರೆ ಎಲ್ಲಾನು ಆ ಭಗವಂತ ಈ ಗಣೇಶನ್ಗೆ, ಉದ್ಭವ ಮೂರ್ತಿಗೆ ನಾನು ಒಪ್ಪಿಸ್ತೀನಿ. ಅದ್ ಫಲಾಫಲ ಭಗವಂತಂಗೆ ಸೇರ್ಕೊಳ್ಳಿ.
ಹೊಡ್ಕೊಂಡಣ.
ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಎಲ್ಲಿ ಕರೆದ್ರು ರೆಡಿ ಇರಿ. ಎಲ್ಲಿಂದ ಅರಣ್ಯಾಧಿಕಾರಿಗಳು ಅಷ್ಟಾಗಿ ಕೆಟ್ಟವ್ರು ಇಲ್ಲ, ಒಳ್ಳೆಯವ್ರು ಇದ್ದಾರೆ. ಅವ್ರ ಕೈಯಿಂದ ಇದು ಮಾಡಕ್ ಏನು ಸಾಧ್ಯ ಇಲ್ಲ. ಅವರು ನಿಮಗೆ ಆ ನೇಮಕಾತಿ ಆದೇಶ ಕೊಡಕ್ಕಾಗುತ್ತಾ? ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಕ್ಕಾಗುತ್ತೆ? ಕೊಡದೇ ಇರುವಂತವ್ರು ನಾವು ಮಂತ್ರಿಗಳ ಹಂತಕ್ಕೆ ಹೋಗ್ಬೇಕು, ಮುಖ್ಯಮಂತ್ರಿ ಅವ್ರನ್ನ ಕದ ತೊಟ್ಟಬೇಕು, ಅವ್ರ ಪಾದಕ್ಕೆ ನಾವ್ ಎರಗಬೇಕು, ನಮ್ ಕಷ್ಟ ಸುಖ ಅವ್ರ ಬಳಿ ಇಡ್ಬೇಕು, ಭಗವಂತನ ಸನ್ನಿಧಿನ ಇದ್ದಂಗೆ ಅವ್ರ ಬಳಿ ಇಡ್ಬೇಕು. ನಮ್ಗೆ ಇವತ್ತಿಲ್ಲ ನಾಳೆ ನಮ್ಗೆ ಅನುಕೂಲ ಆಗೇ ಆಗುತ್ತೆ. ಎಲ್ರಿಗೂ ನನಗೆ ಇಷ್ಟೊಂದು ತಮ್ಮಲ್ಲಿ ನಾನು ಮಾತಾಡಿರೋದಕ್ಕೆ ಧನ್ಯವಾದಗಳು. ನಾನೇನಾದ್ರೂ ತಪ್ಪು ಗಿಪ್ಪು ಮಾಡಿ ನಿಮಗೆ ಮನಸ್ಸಿಗೆ ನೋವು ಅನ್ನೋದೇನಾದ್ರು ಮಾಡಿದ್ರೆ ಕ್ಷಮೆ ಯಾಚಿಸ್ತೀನಿ. ಮತ್ತೆ ಯಾರು ಮಾತಾಡ್ತೀರಿ ಎರಡು ಮಾತು ಮಾತಾಡಿ.